ಅಯ್ಯೋ, ಪಾತ್ರೆ ತೊಳಿಬೇಕು ಅಂತ ಚಿಂತೆ ಯಾಕೆ? ಈ ರೀತಿ ಪಿನ್ನುಗಳಿದ್ರೆ ಸಾಕು ನೋಡಿ, ಜಾದು ಅನ್ನೋ ಥರ ಪಾತ್ರೆಗಳನ್ನೆಲ್ಲ ತೊಳಿಬಹುದು. ಪಿನ್ನಿಂದ ಇಷ್ಟೆಲ್ಲ ಉಪಯೋಗನ ಅಂತ ಕೇಳ್ತೀರಾ? ಅಷ್ಟೆಲ್ಲ ಟಿಪ್ಸ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡುತ್ತೇನೆ. ನಮಸ್ಕಾರ ಶ್ರೀಮತಿಯರೆಲ್ಲರಿಗೂ Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಮೊದಲನೆಯ ಟಿಪ್, ಕನ್ನಡಕನ ಹಾಕೊಳ್ಳೋರಿಗೆ ನೋಡಿ ಅವಾಗವಾಗ ಕನ್ನಡಕ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಬ್ಲರ್ ಅಂತೇಳಿ ಅನಿಸುತ್ತೆ. ಅಂಥ ಟೈಮಲ್ಲಿ ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ತಗೊಂಡು ಕನ್ನಡಕದ ಮೇಲೆ ಹಚ್ಚಬೇಕಾಗುತ್ತೆ. ನಂತರ ಒಂದು ಟಿಶ್ಯೂ ಪೇಪರನ್ನು ತಗೊಂಡು ಸ್ವಲ್ಪ ಒದ್ದೆ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಕ್ಲೀನಾಗಿರುವಂಥ ಒಂದು ಕಾಟನ್ ಬಟ್ಟೆನ ತೊಗೊಂಡು ತೇವ ಮಾಡಿಕೊಂಡು ಮೊದಲು ಒರೆಸ್ಕೋಬೇಕಾಗುತ್ತೆ. ನಂತರ ಕ್ಲೀನಾಗಿರುವಂಥ ಒಂದು ಡ್ರೈ ಕ್ಲಾತ್ನಲ್ಲಿ, ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಕನ್ನಡಕ ಕ್ಲೀನಾಗಿ ಬಿಡುತ್ತೆ, ಪಳ ಪಳ ಅಂತೇಳಿ ಹೊಳೆಯುತ್ತೆ, ತುಂಬ ಚೆನ್ನಾಗಿ ಕ್ಲಿಯರಾಗಿ ಕಾಣಿಸುತ್ತೆ. ಎರಡನೇ ಟಿಪ್, ನೇಲ್ ಪಾಲಿಷನ್ನು ಹಚ್ಕೊಳ್ತಾ ಇರ್ತೀವಿ ಕೆಲವೊಮ್ಮೆ ಸಡನ್ನಾಗಿ, ಅಥವಾ ಈ ಮಕ್ಕಳಿರೋ ಮನೆ ಅಂತಂದಾಗ ಈ ರೀತಿ ನೇಲ್ ಪಾಲಿಷ್ಗಳನ್ನೇನಾದರೂ ಚೆಲ್ಬಿಟ್ರೆ, ಉಗುರು ಬಣ್ಣ ಚೆಲ್ದಾಗ ಅದನ್ನು ಹಾಗೆ ಬಟ್ಟೆಲಿ ಒರ್ಸೋಕ್ಕೋದ್ರೆ ನೆಲಕ್ಕೆ ಹಾಗೆ ಅಂಟ್ಬಿಡುತ್ತೆ. ಅದ್ರ ಬದಲಿಗೆ ಒಂಚೂರು ಉಪ್ಪು ಅಥವಾ ಸಕ್ಕರೆನ ಹಾಕ್ಬಿಟ್ಟು ಈ ರೀತಿ ಬೆರಳಲ್ಲಿ ಜಸ್ಟ್ ಹೀಗಂದರೆ ಸಾಕು, ಆ ನೇಲ್ ಪಾಲಿಶ್ ಎಲ್ಲ ಉಪ್ಪು ಅಥವಾ ಸಕ್ಕರೆಗೆ ಕ್ಲೀನಾಗಿ ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಒಂದು ಚೂರು ಕೂಡ ಅಲ್ಲಿ ನೇಲ್ ಪಾಲಿಶ್ ಚೆಲ್ಲಿತ್ತು ಅಂತ ಕೂಡ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಮೂರನೆಯ ಟಿಪ್, ಈ ರೀತಿ ಪ್ಲೇನಾಗಿರೋ ಕ್ಲಿಪ್ಗಳನ್ನ ಹಾಕೋಬೇಕು ಇಷ್ಟ ಆಗಲ್ಲ, ಒಂದು ಸ್ವಲ್ಪ ಏನಾದ್ರು ಡಿಸೈನ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅನ್ಸಿದ್ರೆ ನೋಡಿ ಇನ್ಸ್ಟೆಂಟಾಗಿ ಈ ರೀತಿ ಕ್ಲಿಪ್ಪನ್ನು ಡೆಕೋರೇಟ್ ಮಾಡ್ಕೊಳ್ಬಹುದು. ಹಣೆಗೆ ಇಟ್ಕೊಳ್ಳೋ ಅಂಥ ಬಿಂದಿ ಸ್ಟೋನ್ಸ್ ಇರುತ್ತಲ್ವ, ಆ ಥರದ್ದು ಬಿಂದಿನ ತಗೊಂಡು ಈ ರೀತಿ ಕ್ಲಿಪ್ಪಿಗೆ ನಮಗೆ ಬೇಕಾದ ಕಡೆ ಈ ರೀತಿ ಅಂಟಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ನಾನು ಸಿಂಪಲಾಗಿ ಈ ರೀತಿ ಅಂಟಿಸಿದ್ದೀನಿ ಕ್ಲಿಪ್ಪಿಗೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಈ ರೀತಿ ಇನ್ಸ್ಟೆಂಟಾಗಿ ನಾವು ಕ್ಲಿಪ್ಪನ್ನು ಡೆಕೋರೇಟ್ ಮಾಡ್ಕೋಬಹುದು, ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ. ಸಡನ್ನಾಗಿ ನಾವು ಈ ಥರ ಡಿಸೈನ್ ಮಾಡಿ ಹಾಕೋಬೋದು. ತಕ್ಷಣಕ್ಕೇನು ಈ ಸ್ಟಿಕ್ಕರ್ಗಳೆಲ್ಲ ಬೀಳೋದಿಲ್ಲ, ಹಾಗೇನೇ ಇರುತ್ತೆ ಮತ್ತು ಚೆನ್ನಾಗಿ ಕೂಡ ಇರುತ್ತೆ. ಮುಂದಿನ ಟಿಪ್ ಯಾವುದು ಅಂತೇಳಿ ನೋಡೋಣ ಬನ್ನಿ. ಈ ಮೊಬೈಲ್ಗಳಿಗೆ ಈ ರೀತಿ ಚಾರ್ಜರ್ ವೈರ್ಗಳನ್ನ ಹಾಕಬೇಕಾದ್ರೆ ಕೆಲವೊಮ್ಮೆ ಕನ್ಫ್ಯೂಸ್ ಆಗುತ್ತೆ, ಇದು ಮುಂದೆನಾ ಅಥವಾ ಹಿಂದೆನಾ ಅಂಥೇಳಿ. ನಾವು ಹೇಗಂದ್ರಾಗೆ ಹಾಕಕ್ಕೋದ್ರೆ ಮೊಬೈಲ್ ಚಾರ್ಜ್ಗೆ ಹಾಕ್ತೀವಲ್ವ, ಆ ಪಿನ್ ಪಾಯಿಂಟ್ ಹತ್ರ ಕೆಲವೊಮ್ಮೆ ಹಾಳಾಗ್ಬಿಡುತ್ತೆ ಚಾರ್ಜರ್ ಪಾಯಿಂಟ್ ಹತ್ರ. ಆ ಥರ ಆಗಬಾರ್ದು ಅಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ. ಮೊಬೈಲ್ಗೆ ಚಾರ್ಜ್ ಹಾಕಬೇಕಾದ್ರೆ ನೋಡ್ಕೊಳ್ಳಿ ಯಾವ ಕಡೆ ಹಾಕಿದ್ರೆ ಕರೆಕ್ಟ್ ಅಂತೇಳಿ, ಆ ಕಡೆ ಒಂದು ಸ್ಟಿಕ್ಕರನ್ನು ಅಂಟಿಸ್ಬಿಡಿ. ಈ ರೀತಿ ಸ್ಟಿಕ್ಕರನ್ನು ಅಂಟಿಸಿದ್ರೆ ನೋಡಿ ಈಸಿಯಾಗಿ ನಮಗೆ ಗುರ್ತಿರುತ್ತೆ, ಅದೇ ಕಡೆ ನಾವು ಮೊಬೈಲ್ ಚಾರ್ಜನ್ನು ಹಾಕಬಹುದು. ಮುಂದಿನ ಟಿಪ್, ದಾರದ ಉಂಡೆ. ಕೆಲವೊಮ್ಮೆ ಎಲ್ಲಿದೆ ಈ ದಾರ ಅಂತಲೇ ಸಿಕ್ಕೋದಿಲ್ಲ, ಹುಡುಕಿ ಹುಡುಕಿ ಸಾಕಾಗುತ್ತೆ. ಆ ಥರ ಆಗಬಾರ್ದು ಅಂತಂದರೆ ಈ ರೀತಿ ದಾರದ ಉಂಡೆಗೆ ಕೊನೆ ದಾರ ಇರುತ್ತೆ ನೋಡಿ, ಆ ದಾರದ ತುದಿಗೆ ಈ ರೀತಿ ಒಂದು ಸ್ಟಿಕ್ಕರನ್ನು ಅಂಟಿಸ್ಬಿಡಿ. ಈ ರೀತಿ ಸ್ಟಿಕ್ಕರನ್ನು ಅಂಟಿಸಿದ್ರೆ ನೋಡಿ ಈಸಿಯಾಗಿ ಈ ರೀತಿ ನಮಗೆ ಬೇಕಾದಾಗ ದಾರದ ಕೊನೆ ಎಲ್ಲಿದೆ ಅಂಥೇಳಿ ನಾವು ನೋಡಿಕೊಂಡು ತಕ್ಕೋಬಹುದು.
ಈ ರೀತಿ ಸ್ಟಿಕ್ಕರನ್ನು ಅಂಟಿಸಿಟ್ರೆ ತುಂಬಾ ಈಸಿ ಆಗುತ್ತೆ ಈ ಒಂದು ಟಿಪ್ಪಿಂದ. ಮುಂದಿನ ಟಿಪ್ ನೋಡೋಣ ಬನ್ನಿ. ನೋಡಿ, ಕಿವಿ ಓಲೆಗಳನ್ನ ಹಾಕೊಳ್ತಾ ಇರ್ತೀವಿ. ಎಷ್ಟೋ ಬಾರಿ ಈ ತಿರ್ಪ ಅನ್ನೋದು ಲೂಸ್ ಆಗಿರುತ್ತೆ ಅಥವಾ ಬಿದ್ದೋಗ್ಬಿಡುತ್ತೆ. ಆ ಥರ ಆಗಬಾರ್ದು ಅಂತ ಅಂದರೆ ನೋಡಿ, ಕಿವಿ ಓಲೆ ಬರುತ್ತಲ್ಲ, ಅದ್ರ ಹಿಂಭಾಗ ಒಂದು ಸ್ಟಿಕ್ಕರನ್ನು ತಗೊಂಡು ಈ ರೀತಿ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಕ್ಲೀನಾಗಿ ಸ್ಟಿಕ್ಕರ್ ಅನ್ನೋದು ಒಳಗಡೆ ಹೋಗುತ್ತೆ. ಈ ರೀತಿ ಒಳಗಡೆ ಹೋದ್ಮೇಲೆ ಇದ್ರ ಹಿಂಭಾಗಕ್ಕೆ ಈ ಥರ ತಿರ್ಪನ ಹಾಕಿ ಅಂಟಿಸಿದ್ರೆ ನೋಡಿ, ಸ್ಟಿಕ್ಕರ್ ಹಿಂಭಾಗ ಗಮ್ಮಿರುತ್ತಲ್ವ, ತಿರ್ಪ ಅನ್ನೋದು ಅಂಟ್ಕೊಳ್ಳುತ್ತೆ. ಆವಾಗ ತಿರ್ಪ ಈಸಿಯಾಗಿ ಹಿಂದಕ್ಕೆ ಬೀಳೋದಿಲ್ಲ, ಗಟ್ಟಿಯಾಗಿ ಕೂತಿರುತ್ತೆ. ಈ ಒಂದು ಟಿಪ್ಪಿಂದ ನೋಡಿ ತಿರ್ಪ ಬೀಳೋ ಅಂಥ ಒಂದು ಸಮಸ್ಯೆಯನ್ನು ನಾವು ತಡೆಗಟ್ಟಬಹುದು. ಮುಂದಿನ ಟಿಪ್ ನೋಡೋಣ ಬನ್ನಿ. ಬಳೆಗಳು, ಎಷ್ಟೊಂದು ಬಳೆಗಳಿದೆ. ಈ ರೀತಿ ನಾವು ಒಂದು ಬಾಕ್ಸ್ನಲ್ಲಿ ಹಾಕಿ ಇಟ್ಬಿಟ್ಟಿದ್ದೀವಿ ಅಂತಂದರೆ ಎಲ್ಲ ಮೆಸ್ ಆಗಿಬಿಡುತ್ತೆ. ಈ ರೀತಿ ಇಡುವ ಬದಲಿಗೆ ಇನ್ನೊಂದು ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ನೋಡಿ, ನಾನಿಲ್ಲಿ ಒಂದು ರಿಬ್ಬನನ್ನು ತೊಗೊಂಡಿದ್ದೀನಿ. ಯಾವುದಾದ್ರೂ ಹಳೆ ರಿಬ್ಬನ್ ತೊಗೊಂಡ್ರೂ ಆಗುತ್ತೆ. ಆ ರಿಬ್ಬನ್ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ತುದಿಗೆ ಸೇಫ್ಟಿ ಪಿನ್ನನ್ನು ಹಾಕಿದ್ದೀನಿ. ಪಿನ್ನನ್ನು ಹಾಕಿದ್ಮೇಲೆ ನೋಡಿ, ಒಂದಷ್ಟು ಬಳೆಗಳನ್ನು, ಹಸಿರು ಗಾಜಿನ ಬಳೆಗಳನ್ನು ಹಾಕಿದ್ದೀನಿ. ಒಂದು ರಿಬ್ಬನಿಗೆ 2ರಿಂದ 3, 4 ಡಜನ್ವರೆಗೂ ನಾವು ಬಳೆಗಳನ್ನು ಹಾಕಿ ಇಡ್ಬೋದು. ನಂತರ ಕೆಂಪು ಗಾಜಿನ ಬಳೆಗಳನ್ನು ಕೂಡ ಹಾಕಿ ಈ ರೀತಿ ತುದಿಯಲ್ಲಿ ಪಿನ್ನನ್ನು ಹಾಕಿ ಇಟ್ಟುಬಿಟ್ರೆ ಇದನ್ನು ಒಂದು ಕಡೆ ನೇತಾಕು ಕೂಡ ನಾವು ಇಡಬಹುದು. ಇಲ್ಲ ಅಂತಂದರೆ ಈ ರೀತಿ ಪಿನ್ ಹಾಕಿ ಒಂದು ಕಡೆ ಇಟ್ಟರೆ ಎಲ್ಲ ಬಳೆಗಳು ಒಂದೇ ಕಡೆ ಇರುತ್ತೆ. ತಕ್ಷಣಕ್ಕೆ ಬೇಕಾದಾಗ ನಾವು ಈಸಿಯಾಗಿ ಎತ್ಕೊಳ್ಬಹುದು. ನೋಡಿ, ಇವಾಗ ಈ ಬಳೆಗಳನ್ನು ಅಷ್ಟೇ ಸ್ವಲ್ಪ ಸ್ವಲ್ಪ ಬಳೆಗಳಿದೆ ಅಂತಂದಾಗ ಈ ಥರ ಸೇಫ್ಟಿ ಪಿನ್ನನ್ನು ಹಾಕಿ ಇಟ್ಬಿಟ್ರೆ ಬಳೆಗಳು ನೋಡಿ ಎಲ್ಲ ಒಂದು ಕಡೆ ಇರುತ್ತೆ. ನಮ್ಗೆ ಯಾವ ಸೆಟ್ ಬೇಕೋ ಆ ಸೆಟ್ಟನ್ನು ತಗೊಂಡು ಈಸಿಯಾಗಿ ನಾವು ವೇರ್ ಮಾಡಬಹುದು. ಮುಂದಿನ ಟಿಪ್ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಈ ರೀತಿ ಸೆಲ್ಲೋ ಟೇಪ್ ಹುಡುಕ್ಬೇಕಾಗತ್ತೆ ಕೆಲವೊಮ್ಮೆ, ಎಲ್ಲಿದೆ ಎಲ್ಲಿದೆ ಅಂತೇಳಿ ಗೊತ್ತಾಗೋದೇ ಇಲ್ಲ. ಈ ಒಂದು ಟಿಪ್ಪನ್ನು ಟ್ರೈ ಮಾಡಿದ್ರೆ ಈಸಿಯಾಗಿ ಈ ಒಂದು ಪ್ರಾಬ್ಲಮಿಗೆ ಸೊಲ್ಯೂಷನ್ ಅನ್ನೋದು ಖಂಡಿತ ಸಿಗುತ್ತೆ. ನೋಡಿ, ಸೆಲ್ಲೋ ಟೇಪನ್ನು ಈ ರೀತಿ ತೆಗಿಬೇಕಾದ್ರೆ ಕೆಲವೊಮ್ಮೆ ನೋಡಿ ಹಾಗೆ ಮತ್ತು ಸ್ಟಾರ್ಟಿಂಗಲ್ಲಿ ಕಟ್ಟಾಗ್ಬಿಡುತ್ತೆ, ಈ ಥರ ಎಲ್ಲ ಆಗೋದೇ ಇಲ್ಲ. ಈ ರೀತಿ ಟೇಪನ್ನು ತೆಗೆದಾಗ ಕಟ್ ಮಾಡಬೇಕು ತಕ್ಷಣಕ್ಕೆ ಅಂತಂದಾಗ ಒಂದು ಸೇಫ್ಟಿ ಪಿನ್ನನ್ನು ತಗೊಂಡು ಈ ರೀತಿ ಟೇಪನ್ನು ನಾವೆಲ್ಲಿ ಕಟ್ ಮಾಡಬೇಕು ಅಂತ ಅಂದ್ಕೊಳ್ತೀವಿ ನೋಡಿ, ಆ ಜಾಗಕ್ಕೆ ಹೀಗೆ ಚುಚ್ಚಿದ್ರೆ ಸಾಕು. ನೋಡಿ, ಪಿನ್ನನ್ನು ತಗೊಂಡು ಈ ಥರ ಚುಚ್ಚಿಬಿಟ್ರೆ ಈಸಿಯಾಗಿ ನೋಡಿ ಕಟ್ಟಾಗ್ಬಿಡುತ್ತೆ. ಸೊ ನಾವು ಈಸಿಯಾಗಿ ಪಿನ್ನಿಂದ ಕಟ್ ಮಾಡ್ಕೊಳ್ಬಹುದು. ಅದೇ ಒಂದು ಮೆಥಡಲ್ಲಿ ಈ ಟೇಪ್ನ ಎಂಡ್ ಕೊನೆ ಭಾಗಕ್ಕೆ ನಾವು ಈ ರೀತಿ ಒಂದು ಸೇಫ್ಟಿ ಪಿನ್ನನ್ನು ಹಾಕಿ ಇಟ್ಬಿಟ್ರೆ ನೆಕ್ಸ್ಟ್ ಟೈಮ್ ನಾವು ಸೆಲ್ಲೋ ಟೇಪ್ ಎಲ್ಲಿದೆ ಅಂತ ಹೇಳಿ ಯೂಸ್ ಮಾಡ್ಬೇಕಾದ್ರೆ ಹುಡುಕೋ ಅಗತ್ಯ ಇರಲ್ಲ. ಈಸಿಯಾಗಿ ನಮಗೆ ಅದ್ರ ಎಂಡ್ ಎಲ್ಲಿದೆ ಅಂತೇಳಿ ಗೊತ್ತಾಗತ್ತೆ. ಮುಂದಿನ ಟಿಪ್ ನೋಡಿ, ಸೇಫ್ಟಿ ಪಿನ್ಗಳನ್ನು ನಾವು ಎಲ್ಲಂದ್ರಲ್ಲಿ ಇಟ್ಬಿಡ್ತೀವಿ, ಎಷ್ಟು ತೊಗೊಂಡ್ರು ಕೂಡ ಇರೋದೇ ಇಲ್ಲ, ಬೇಕು ಅಂದಾಗ ಕೈಗೆ ಸಿಕ್ಕಲ್ಲ ಅಂತಂದರೆ ಈ ರೀತಿ ಒಂದು ಬಳೆನ ತೊಗೊಳ್ಳಿ, ಮೆಟಲ್ ಬಳೆ, ಪ್ಲಾಸ್ಟಿಕ್ ಬಳೆ ಯಾವುದಾದ್ರೂ ನಡೆಯುತ್ತೆ. ಬಳೆಗೆ ಈ ರೀತಿ ಎಲ್ಲ ಸೇಫ್ಟಿ ಪಿನ್ಗಳನ್ನು ಕೂಡ ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ಒಂದು ಕಡೆ ಇಟ್ಟರೆ ಅಥವಾ ನೇತಾಕಿದ್ರೆ ನಮ್ಗೆ ತಕ್ಷಣಕ್ಕೆ ಸೇಫ್ಟಿ ಪಿನ್ಗಳು ಬೇಕು ಈ ಥರ ಅಂತಂದರೆ ತಕ್ಷಣ ಪಟ್ ಅಂತ ಹೇಳಿ ಸಿಗುತ್ತೆ. ಇದರಲ್ಲಿ ಸಾಕಷ್ಟು ಪಿನ್ಗಳನ್ನು ಹಾಕಿ ಇಡಬಹುದು.
ಮುಂದಿನ ಟಿಪ್ ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೇಫ್ಟಿ ಪಿನ್ನನ್ನು, ಸ್ಟಿಕ್ಕರನ್ನು ಯಾವ ಥರ ಎಲ್ಲ ರೀಯೂಸ್ ಮಾಡ್ಕೋಬೋದು ಅಂತೇಳಿ ಸಾಕಷ್ಟು ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗ್ತಿದೆ ಅಂತೇಳಿ ಅಂದ್ಕೊಳ್ತೀನಿ. ಜ್ಯುವೆಲರಿ ಒಡವೆಗಳನ್ನು ಹಾಕೋಬೇಕಾದ್ರೆ ನಾವೆಷ್ಟು ಸೇಫ್ಟಿ ಮೆಷರ್ಸ್ನ ತೊಗೊಂಡ್ರೂ ಸಾಲೋದಿಲ್ಲ. ಅದೇ ರೀತಿ ನೋಡಿ, ಈ ರೀತಿ ನಾವು ಲಾಕ್ ಮಾಡಿ ಹಾಕೊಂಡ್ರೂ ಕೂಡ ಇಲ್ಲಿ ತಿರ್ಪತ್ರ ಎಲ್ಲ ಸ್ವಲ್ಪ ಲೂಸ್ ಇದೆ, ಕೊಂಡೆ ಹತ್ರ ಅಂತಂದಾಗ, ಅಥವಾ ಹಿಂಭಾಗದಲ್ಲಿ ಚೈನ್ ಇದೆ ಅಂತಂದರೆ ಯಾವುದಕ್ಕೂ ಈ ಥರ ಗೋಲ್ಡ್ ಕಲರ್ ಪಿನ್ನು ಸಿಗುತ್ತೆ, ಬ್ಯಾಂಗಲ್ ಸ್ಟೋರಲ್ಲಿ ಎಲ್ಲ ಸಿಗುತ್ತೆ. ಈ ಥರ ಗೋಲ್ಡ್ ಕಲರ್ ಚಿಕ್ಕ ಪಿನ್ನನ್ನು ತೊಗೊಂಡು ಜ್ಯುವೆಲರಿ ಈ ರೀತಿ ನೆಕ್ಲೆಸ್ ಹಿಂಭಾಗದಲ್ಲಿ ಹಾಕ್ಬಿಟ್ರೆ ಯಾವುದಕ್ಕೂ ಸೇಫ್ಟಿ ಇರುತ್ತೆ ನಮಗೆ. ಸರ ಬಿದ್ದೋಗುತ್ತೆ, ಚೈನ್ ಬೀಳುತ್ತೆ ಅನ್ನೋ ಒಂದು ಭಯನೇ ಇರಲ್ಲ. ನೆಕ್ಲೆಸ್ ಎಲ್ಲ ಹಾಕ್ಕೊಂಡಾಗ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿದ್ರೆ ನೋಡಿ ಗೋಲ್ಡ್ ಕಲರ್ ಇರುತ್ತೆ, ಕ್ಲೀನಾಗೂ ಕೂಡ ಕಾಣಿಸುತ್ತೆ, ಮತ್ತು ಜ್ಯುವೆಲರಿ ಕೂಡ ಅಷ್ಟೇ ಸೇಫ್ಟಿಯಾಗಿ ವೇರ್ ಮಾಡಿದ್ದೀವಿ ಅಂತೇಳಿ ನಮಗೂ ಕೂಡ ಒಂದು ಧೈರ್ಯ ಇರುತ್ತೆ. ಬನ್ನಿ ಮುಂದಿನ ಟಿಪ್ ನೋಡೋಣ. ನಾನಿಲ್ಲಿ ಒಂದು ಪಿಲ್ಲೋ ಕವರನ್ನು ತೊಗೊಂಡಿದ್ದೀನಿ, ದಿಂಬಿನ ಕವರು. ಸ್ವಲ್ಪ ಹಳೇದಾಗಿದ್ರೂ ಕೂಡ ನಡೆಯುತ್ತೆ. ನಾನಿಲ್ಲಿ ದಿಂಬಿನ ಕವರ್ ಒಳಗಡೆ ಒಂದು ಕವರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಕವರನ್ನು ಹಾಕ್ಕೊಳ್ಬೇಕು, ಅದಕ್ಕೆ ಸಮನಾಗಿರುವಂಥ ಒಂದು ಕವರನ್ನು ಹಾಕ್ಕೊಳ್ತಾ ಇದ್ದೀನಿ. ಕವರನ್ನು ಹಾಕಿದ ನಂತರ ನೋಡಿ, ದಿಂಬಿನ ಕವರ್ನ ಇವಾಗ ನಾನು ಆ ಕಡೆ ಈ ಕಡೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ತೀನಿ. ಈ ಕಡೆ ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ತೀನಿ, ನಂತರ ಈ ಕಡೆನೂ ಕೂಡ ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ತೀನಿ. ಫೋಲ್ಡ್ ಮಾಡ್ಕೊಂಬಿಟ್ಟು ಇಲ್ಲಿ ಒಂದು ಸೇಫ್ಟಿ ಪಿನ್ನನ್ನು ಹಾಕ್ತಾ ಇದ್ದೀನಿ. ಹಿಂಭಾಗದವರೆಗೂ ಬರಬೇಕು, ಆ ಥರ ಸೇರಿಸಿ ಪಿನ್ನನ್ನು ಹಾಕಬೇಕಾಗುತ್ತೆ. ನೋಡಿ, ಈ ಕಡೆನೂ ಅಷ್ಟೇ ಕವರನ್ನು ಸೇರಿಸಿರ್ತೀವಲ್ವ, ಒಳಗಡೆ ಕವರನ್ನು ಸೇರಿಸಿ ಹಾಕಬೇಕು. ಇವಾಗ ಈ ಕಡೆನೂ ಅಷ್ಟೇ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲೂ ಕೂಡ ಒಂದು ಸೇಫ್ಟಿ ಪಿನ್ನನ್ನು ಹಾಕಿದ್ದೀನಿ. ಇಲ್ಲಿ ಪಿನ್ನನ್ನು ಹಾಕಿದ ನಂತರ ಒಂದು ದಾರನ ತೊಗೋಬೇಕಾಗುತ್ತೆ. ದಾರನ ತೊಗೊಂಡು ಈ ರೀತಿ ನೋಡಿ, ಇಲ್ಲಿ ಒಳಗಡೆಯಿಂದ ಈ ಕಡೆಯಿಂದ ಮತ್ತು ಈ ಕಡೆಯಿಂದ ಕ್ಲೀನಾಗಿ ತಕ್ಕೊಬೇಕು. ನಂತರ ಮೇಲಿಂದ ಇಲ್ಲಿ ಒಂದು ಗಂಟನ್ನು ಹಾಕ್ತಾ ಇದ್ದೀನಿ. ಈ ರೀತಿ ತೊಗೊಂಡು ಇಲ್ಲಿ ಒಂದು ಗಂಟನ್ನು ಹಾಕ್ತಾ ಇದ್ದೀನಿ. ನಮ್ಗೆ ಎಷ್ಟುದ್ದ ಬೇಕು ಅಷ್ಟುದ್ದ ನೋಡಿಕೊಂಡು ನಾವು ಅಲ್ಲಿಗೆ ಗಂಟನ್ನು ಹಾಕೋಬಹುದು. ಇದು ಇವಾಗ ರೆಡಿಯಾಗಿದೆ. ಇದನ್ನು ಏನಕ್ಕೆ ಬಳಸ್ಬೋದು ಇನ್ಸ್ಟೆಂಟಾಗಿ ಪಟ ಪಟ ಅಂತೇಳಿ ಮಾಡಿಕೊಂಡು ಅಂತಂದರೆ, ನೋಡಿ ಹೆಣ್ಮಕ್ಳಿಗೆ ಇವಾಗ ಪಾತ್ರೆ ತೊಳಿಬೇಕಾದ್ರೆ ಈ ಕೆಲವೊಮ್ಮೆ ಚೆನ್ನಾಗಿ ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕ್ಕೊಂಡಿರ್ತೀವಿ, ನಮ್ಗೇನು ತಪ್ಪಿದ್ರೂ ಮನೆ ಕೆಲಸನ ತಪ್ಪಲ್ಲ. ಆದರೆ ಪಾತ್ರೆ ತೊಳಿಬೇಕಾದ್ರೆ ಬಟ್ಟೆ ಎಲ್ಲ ಕೊಳೆ ಆಗಿಬಿಡುತ್ತೆ ಅಂತ ಅಂದಾಗ ಈ ರೀತಿ ಇನ್ಸ್ಟೆಂಟಾಗಿ ರೆಡಿ ಮಾಡಿಕೊಂಡು ಪಾತ್ರೆನ ತೊಳೆಯೋದ್ರಿಂದ ನೋಡಿ ಎಷ್ಟೇ ನೀರು ಸಿಡಿದ್ರೂ ಕೂಡ ಬಟ್ಟೆ ಅನ್ನೋದು ಒದ್ದೆ ಆಗೋದಿಲ್ಲ. ಈಸಿಯಾಗಿ ಪಾತ್ರೆಗಳನ್ನೆಲ್ಲ ತೊಳೆದು ಬಿಡ್ಬೋದು. ಒಂದು ದಿಂಬಿನ ಕವರು ಅಥವಾ ಯಾವ್ದಾದ್ರು ಬಟ್ಟೆ ಒಂದು ಕವರು ಇದ್ದರೆ ಸಾಕು, ಈಸಿಯಾಗಿ ಈ ಥರ ಒಂದು ಪಿನ್ನನ್ನು ಹಾಕ್ಬಿಟ್ಟು ದಾರ ಕಟ್ಕೊಂಡು ನಾವು ಅದನ್ನು ವೇರ್ ಮಾಡಿ ಪಾತ್ರೆಗಳನ್ನೆಲ್ಲ ತೊಳಿಬೋದು. ಎಷ್ಟೇ ನೀರು ಸಿಡಿದ್ರೂ ಕೂಡ ಬಟ್ಟೆ ಅನ್ನೋದು ತೇವ ಆಗೋದಿಲ್ಲ ಮತ್ತು ಅದ್ರ ಜೊತೆಗೆ ಕೊಳೆ ಕೂಡ ಆಗೋದಿಲ್ಲ. ಈ ವಿಧಾನದಲ್ಲಿ ನೋಡಿ ನಾವು ಪಾತ್ರೆ ತೊಳೆಯೋದಕ್ಕೆ ಕಿರಿಕಿರಿ ಮಾಡ್ಕೊಳ್ಳೋ ಅಗತ್ಯ ಇಲ್ಲ.
ಈಸಿಯಾಗಿ ನಾವು ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ ಎಷ್ಟೇ ಪಾತ್ರೆಗಳಿದ್ರೂ ತೊಳ್ಕೊಳ್ಬಹುದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ನಿಮ್ಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರಿಬೇಡಿ. ನೋಡಿ, ನಾನಿವಾಗ ಪಾತ್ರೆ ತೊಳೆದಿದ್ದೀನಿ. ನೋಡಿ, ಕವರ್ ಮಾತ್ರ ಒದ್ದೆ ಆಗಿದೆ. ಒಳಗಡೆ ಕವರ್ ಹಾಕಿರೋದ್ರಿಂದ ಬಟ್ಟೆ ಕೂಡ ಅಷ್ಟೇ ಒಂಚೂರು ಒದ್ದೆ ಆಗೋದಿಲ್ಲ. ನೋಡಿ, ಈಸಿಯಾಗಿ ನಮ್ಗೆ ಬೇಕಾದ ಕತ್ತಿಗೆ ಹಾಕ್ಕೊಳ್ಬೋದು, ನಂತರ ತೆಗೆದಿಡ್ಬೋದು. ಇದನ್ನು ವಾಶ್ ಕೂಡ ಮಾಡಿ ರಿಯೂಸ್ ಮಾಡ್ಕೋಬಹುದು. ಹಾಗಿದ್ರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಇನ್ನಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳ ವಿಡಿಯೋಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ಮತ್ತೆ ಬರ್ತೀನಿ. ಎಲ್ರಿಗೂ ಶುಭವಾಗಲಿ. Thank you all. ತುಂಬ ಹೃದಯದ ಧನ್ಯವಾದಗಳು. Bye bye, take care.